ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಯಾರು ಅನ್ಯತಾ ಭಾವಿಸಬಾರ್ದು.
ಕೆಲಸ ಮಾಡಿದ್ರೆ ತಾನೇ ಕೂಲಿ ಕೊಡ್ತೀವಿ, ಸುಮ್ಮನೆ ಓಡಾಡಿದ್ರೆ ಕೂಲಿ ಕೊಡೋಕ್ಕಾಗ್ತದೆ?
ನಿಮ್ಗೆ ಎಷ್ಟು ನೆನಪಿದೆ ಅಷ್ಟು ಹೇಳಿದ್ರೆ ಸಾಕು, ಏನು ತೊಂದರೆ ಇಲ್ಲ.
ಕೆಲಸ ಮಾಡಿದ್ದಾರೆ, ಕೂಲಿ ಮಾಡಿದ್ದಾರೆ, ಬೆವರು ಸುರಿಸಿದ್ದಾರೆ, ಹೋರಾಟ ಮಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಸರ್ಕಾರ ಅಧಿಕಾರಕ್ಕೆ ತಂದಿದ್ದಾರೆ.
ಮೊದಲನೇದಾಗಿ ಇವತ್ತಿನ ದಿನವನ್ನ ಸಂವಿಧಾನ ದಿನ ಅಂತ ಕರೆಯಲಾಗುತ್ತೆ, ನವೆಂಬರ್ ಇಪ್ಪತ್ತಾರು ತಾರೀಕು ದಿನ.
ಹಾ, ಇಂಥ ಸಂದರ್ಭದಲ್ಲಿ ಅವ್ರಿಗೆ ಕೂಲಿ ಕೊಡದೆ ಇನ್ಯಾರು ಕೊಡಕ್ ಸಾಧ್ಯ?
ಈ ರೀತಿ ಸಂವಿಧಾನ ದಿನ ಅಂತ ಯಾವತ್ತಿಂದ ಕರೀತಾ ಇದ್ದಾರೆ?
ಸರ್, ಅಂದ್ರೆ ಡೆಲ್ಲಿಯಿಂದ ಬಂದ್ಮೇಲೆ ಸ್ವಲ್ಪ ಆಕ್ಟಿವ್ ಆಗಿದ್ದೀರಿ ಸರ್. ಏನ್
ಇದು ಶನಿವಾರದ ಕಾರ್ಯಕ್ರಮದಲ್ಲಿ
ಅರ್ಜೆಂಟ್ ಬಾ ಅಂತ ಹೇಳೋರ ಹೋಯ್ತಾ ಇದ್ದೀನಿ.
ಬೆಂಗಳೂರಲ್ಲ ಸರ್?
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ
ಅಂದ್ರೆ ಶಾಸಕರ ಸಭೆ ಕರೆದಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ, ನೀನ್ ಅರ್ಜೆಂಟಾಗಿ ಬಾ ಅಂತ ಹೇಳವ್ರೆ.
ಗಣ್ಯರೇ ಮತ್ತು ಇಲ್ಲಿ ಸೇರಿರ್ತಕ್ಕಂತಹ
ನಿನ್ನೆ ಕೂಡ ಡೆಲ್ಲಿಯಿಂದ ಬಂದಿದ್ರಿ ಸರ್, ಶುಭ ಸುದ್ದಿ
ಹಿರಿಯರೇ ಮತ್ತು
ಹೋಗಿದ್ದೆ,
ಸಿಕ್ಕಿದೆಯಾ ಸರ್?
ರಾಮನಗರದ ನಾಗರಿಕ ಪ್ರಜೆಗಳೇ ಮತ್ತು ಪ್ರೀತಿಯ
ಸಿಗುತ್ತೆ.
ಅಂದ್ರೆ ಸರ್, ಈಗ ನಿಮ್ಗೆ ಅರ್ಜೆಂಟ್ ಬಾ ಅಂದ್ರೆ ನಿಮ್ಗೆ ಏನಾದ್ರು ನೇತೃತ್ವ ಕೊಡ್ತಾ ಇದಾರಾ ಹೇಗೆ
ವಿದ್ಯಾರ್ಥಿಗಳೇ, ಈಗಾಗಲೇ ಸಮಯ ಒಂದೂವರೆ ಆಗಿದೆ ಮತ್ತು ಮುಖ್ಯ ಭಾಷಣಕಾರರಾದಂತಹ ಕರ್ನಾಟಕದ ಖ್ಯಾತ ಸಾಹಿತಿಗಳು, ಬರಹಗಾರರು ಆದಂತಹ ಸನ್ಮಾನ್ಯ ನಂಜೇಗೌಡ ಜಯಪ್ರಕಾಶ್ ಅವರು ಮಾತನಾಡಿದ್ದಾರೆ ಮತ್ತು ಮಾನ್ಯ ಶಾಸಕರು ಕೂಡ ಮಾತನಾಡಿದ್ದಾರೆ.
ನನಗೇನ್ ನೇತೃತ್ವ ಕೊಡ್ತಾರೆ ಗುರು? ನಾನೊಬ್ಬ ಸಣ್ಣ ಶಾಸಕ. ನಾನು ಹ? ನಾನು ಈ ಜಿಲ್ಲೆಯ ಮಗ, ಡಿ ಕೆ ಶಿವಕುಮಾರ್ ಅವರು ಈ ಜಿಲ್ಲೆಯ ಮಗ. ನನ್ನ ಆದ್ಯ ಕರ್ತವ್ಯ. ಈ ಸಂದರ್ಭದಲ್ಲಿ ನಾನು ಅವ್ರ ಜೊತೆಲಿ ಇರ್ಬೇಕಾಗ್ತದೆ. ಹ? ಅವರನ್ನ ಎಲ್ಲಾ ರೀತಿಯಲ್ಲೂ ನಾವು ಕಣ್ತುಂಬಿ ನೋಡ್ಕೊಳ್ಳುವಂತ ಒಂದು ಸಂದರ್ಭ, ಅವ್ರಿಗೆ ಸಹಕಾರ ಮಾಡ್ತೀವಿ.
ನನಗೂ ಕೂಡ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಅದಕ್ಕೆ ರಾಮನಗರದ ಅಭಿಮಾನಗಳನ್ನ
ಸರ್, ನಿನ್ನೆ ಆ, ಮೊನ್ನೆ ಸಭೆ ನಡೆಸಿದ್ರಿ, ಏನಂತ ಯಾರ್ಯಾರು ಮೀಟ್ ಮಾಡಿದ್ರು ಸರ್?
ನಾವ್ ಯಾರನ್ನು ಮೀಟ್ ಮಾಡ್ಲಿಲ್ಲ.
ಆ ರೀತಿಯಲ್ಲಿ ಹೇಳ್ತಾ ಕೆಲವು ಮಾತುಗಳನ್ನ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ನಾವು ಒಂದಷ್ಟು ಶಾಸಕರೆಲ್ಲರೂ ಕೂಡ ಒಂದಷ್ಟು ನಮ್ಮ ಆಚಾರ ವಿಚಾರಗಳನ್ನ ನಾವು ಚರ್ಚೆ ಮಾಡ್ಬೇಕಾಯ್ತು, ಚರ್ಚೆ ಮಾಡಿದೀವಿ.
ನಾನು ಆಕ್ಚುಲಿ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಬೇಕು ಅಂತ ಬಂದೆ.
ಹಾ, ಒಂದಷ್ಟು ಶಾಸಕರೆಲ್ಲ ಸೇರಿದ್ವಿ.
ಆ ವಿದ್ಯಾರ್ಥಿಗಳು ಅದು ಹತ್ತುವರೆಗೆ ಬಂದಿದ್ರು.
ಮುಂದೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ, ನಮ್ಮ ನಾಯಕರ ಬಗ್ಗೆ ಒಂದಷ್ಟು ಚರ್ಚೆಗಳನ್ನು ಮಾಡ್ಬೇಕಂತ ಚರ್ಚೆ ಮಾಡಿದ್ವಿ, ವಾಪಸ್ ಬಂದಿದ್ದೀವಿ.
ಹತ್ತುವರೆಗೆ ಬಂದಿದ್ರಿಂದ ಹನ್ನೊಂದುವರೆ ಹನ್ನೊಂದುವರೆ ಒಂದು ಗಂಟೆ ಅಷ್ಟರಲ್ಲಿ ಹೊರಟು ಅವರು.
ಸರ್? ಅಂದ್ರೆ ಡೆಲ್ಲಿಯಿಂದ ಬಂದ್ಮೇಲೆ
ಡಿ ಕೆ she ಅವರ ಕೆಲಸಕ್ಕೆ ಕೂಲಿ ಸಿಗುತ್ತಾ ಸರ್?
ಇಷ್ಟಪಡ್ತೀನಿ. ದಯವಿಟ್ಟು ನೀವು ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಂತ ಕೇಳ್ಕೊತೀನಿ.
ಡಿ ಕೆ she ಅವರ ಕೆಲಸಕ್ಕೆ ಕೂಲಿ ಸಿಗುತ್ತಾ ಈ ಬಾರಿ?
ಕೂಲಿ ಯಾರು ಕೊಡ್ತೀವಿ ನಾವು?
ಇವತ್ತು ಜಸ್ಟ್ ಒಂದು
ಕೆಲಸ ಮಾಡಿರೋರಿಗೆ.
ಕೆಲಸ ಮಾಡಿದ್ರೆ ತಾನೇ ಕೂಲಿ ಕೊಡ್ತೀವಿ, ಸುಮ್ಮನೆ ಓಡಾಡಿದ್ರೆ ಕೂಲಿ ಕೊಡೋಕ್ಕಾಗ್ತದೆ?
ಕ್ಲಾರಿಫಿಕೇಶನ್ಗೋಸ್ಕರ ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಯಾರು ಅನ್ಯತಾ ಭಾವಿಸಬಾರ್ದು. ನಿಮ್ಗೆ ಎಷ್ಟು ನೆನಪಿದೆ ಅಷ್ಟು ಹೇಳಿದ್ರೆ ಸಾಕು, ಏನು ತೊಂದರೆ ಇಲ್ಲ.
ಕೆಲಸ ಮಾಡಿದ್ದಾರೆ, ಕೂಲಿ ಮಾಡಿದ್ದಾರೆ, ಬೆವರು ಸುರಿಸಿದ್ದಾರೆ, ಹೋರಾಟ ಮಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಸರ್ಕಾರ ಅಧಿಕಾರಕ್ಕೆ ತಂದಿದ್ದಾರೆ.
ಮೊದಲನೇದಾಗಿ ಇವತ್ತಿನ ದಿನವನ್ನ ಸಂವಿಧಾನ ದಿನ ಅಂತ ಕರೆಯಲಾಗುತ್ತೆ, ನವೆಂಬರ್ ಇಪ್ಪತ್ತಾರು ತಾರೀಕು ದಿನ.
ಹಾ, ಇಂಥ ಸಂದರ್ಭದಲ್ಲಿ ಅವ್ರಿಗೆ ಕೂಲಿ ಕೊಡದೆ ಇನ್ಯಾರು ಕೊಡಕ್ ಸಾಧ್ಯ?
ಈ ರೀತಿ ಸಂವಿಧಾನ ದಿನ ಅಂತ ಯಾವತ್ತಿಂದ ಕರೀತಾ ಇದ್ದಾರೆ?
ಸರ್, ಅಂದ್ರೆ ಡೆಲ್ಲಿಯಿಂದ ಬಂದ್ಮೇಲೆ ಸ್ವಲ್ಪ ಆಕ್ಟಿವ್ ಆಗಿದ್ದೀರಿ ಸರ್.
ಯಾರು?
ಏನಾದ್ರು ಶುಭ ಸೂಚನೆ ಸಿಕ್ಕಿದೆಯಾ ಸರ್ ನಿಮಗೆ?
ನಮ್ಗೆ ಎಲ್ಲರಿಗೂ ಅಂದಾಜಿದೆಯಾ?
ನಾನು ಆಕ್ಟಿವ್ ಆಗಿದ್ದೇನೆ?
ಎಷ್ಟನೇ ತಾರೀಕಿಂದ ಕರೀತಾ, ಯಾವಾಗಿಂದ ಕರೀತಾ ಇದ್ದಾರೆ ಅಂತ ಅಂದಾಜಿದೆಯಾ?
ನಾನು ಯಾವತ್ತೂ ಆಕ್ಟಿವ್. ನೀವು ಯಾವಾಗ ನನಗೆ ಎಮ್ ಎಲ್ ಎ ಶಾಸಕ ಅಂತ ಮಾಡಿದ್ದೀರೋ, ಈ ಕ್ಷೇತ್ರದ ಒಬ್ಬ ಸೇವಕ ಅಂತ ನನಗೆ ನೇಮಕಾತಿ ಮಾಡಿದ್ದೀರೋ, ಆವತ್ತಿಂದಲೂ ನಾನು ಆಕ್ಟಿವ್ ಆಗಿದ್ದೀನಿ, ಅದ್ರ ಹಿಂದೆನೂ ನಾನು ಆಕ್ಟಿವ್ ಆಗಿದ್ದೀನಿ.
ಸೊ ಗೊತ್ತಿಲ್ಲ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಕರೀತಾ ಇದ್ದಾರೆ ಸಂವಿಧಾನ ದಿನ.
ಅಂದ್ರೆ ರಾಜಕೀಯವಾಗಿ ಸರ್,
ಅದಕ್ಕಿಂತ ಮೊದಲು ಏನಂತ ಕರೀತಾ ಇದ್ರು?
ಆ
ರಾಜಕೀಯವಾಗಿ
ನಾನು ಯಾವತ್ತೂ ನಿಮ್ಮ ಜೊತೆ ನಗ್ನಗ್ತಾನೆ ಇರ್ತೀನಿ, ಕೆಲಸ ಮಾಡ್ತೀನಿ, ಜನ ಜೊತೆ ಇರ್ತೀನಿ.
ನವೆಂಬರ್ ಇಪ್ಪತ್ತಾರು ಏನಂತ ಕರೀತಾ ಇದ್ರು ಅಂದ್ರೆ ನ್ಯಾಷನಲ್ ಲಾ ಡೇ ಅಂತ ಕರೀತಾ ಇದ್ರು, ರಾಷ್ಟ್ರೀಯ ಕಾನೂನು ದಿನ ಅಂತ ಕರೀತಾ ಇದ್ರು.
ಕರೋನಾ ಸಂದರ್ಭದಿಂದಲೂ ಇದ್ದೀನಿ ನಾವೆಲ್ಲರೂ.
ಅಂದ್ರೆ ಇನ್ನು ಎರಡು ಮೂರು ದಿನದಲ್ಲಿ ಏನೋ ಫೈನಲ್ ಆಗ್ತದೆ ಅಂತ ಇದ್ದಾರೆ ಸರ್.
ಇದು ಒಂದು ಕ್ಲಾರಿಫಿಕೇಶನ್.
ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಮಾಹಿತಿ?
ಯಾವಾಗ
ಅದೇ
ಅದೇ
ಬರ್ಬೋದು ಸರ್ ತೀರ್ಪು?
ಸಾವಿರದ ಒಂಬೈನೂರ ಐವತ್ತ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಅಂಗೀಕಾರವಾದಂತಹ ದಿವಸವನ್ನ ರಾಷ್ಟ್ರೀಯ ಕಾನೂನು
ನನಗೂ ಅದೇ ಸುದ್ದಿ ಬೇಕಾಗಿರೋದು. ಇನ್ ಎರಡು ಮೂರು ದಿವಸದಲ್ಲಿ ಸುದ್ದಿ ಬರ್ತದೆ ಅಂತ ಹೇಳ್ತಾ ಇದ್ರೆ ನಾನು ಬಹಳ ಖುಷಿಯಾಗಿದ್ದೀನಿ.
Thank you sir.
ದಿನ ಅಂತ ಕರೀತಾ ಇದ್ರು.